ನನ್ನ ಮಗನ ಇದು ಮೇ ಟ್ವೆಂಟಿ ಫೋರ್ ಬಳಿ ಕುರು ಪಿಕ್ಚರು ರಿಲೀಸ್ ಆಗ್ತಿದೆ ನನಗೋಸ್ಕರ ಎಲ್ಲ ನೋಡೋ ನನ್ನ ಮೇಲೆ ಪ್ರೀತಿ ಇಲ್ವಾ ನೋಡೋಲ್ವಾ ಇದು ಕನ್ನಡಕ್ಕೂ ಡಬ್ ಆಗ್ತಿದೆ ಫಸ್ಟು ತುಳು ಬಿಡ್ತಾ ಇದ್ದಾರೆ ಅಂತ ಹೇಳ್ತಾ ವಾಯ್ ಫ್ರಮ್ ಯು ಫೈಟಿಂಗ್ ಅಂಡ್ ಫೈವಿಂಗ್ ಸ್ಟಾರ್ ಹುಚ್ಚಾರ್ಥ ಇದು ಎಲ್ಲ ಜನರಿಗೂ ತುಳು ಪಿಕ್ಚರು ಒಂದು ಬಳಕೆ ಇವತ್ತು ಆ ಆಡಿಯೋ ಕ್ರೋಮೋ ಹಿಟ್ಟಿದ್ದಾರೆ ಅದು ಪ್ರೊಡ್ಯೂಸರ್ ಏನೊಂದು ಚೂ ನೋಡ್ದು ಡೈರೆಕ್ಟ್ರು ಪ್ರಸಾದ್ ಪೂಜಾರಿ ಅವರು ಆ್ಯಂಡ್ ಮ್ಯೂಸಿಕ್ ಡೈರೆಕ್ಟ್ರು ಆಕಾಶ್ ಅಂತ ಅಂಡ್ ಹಾಡುಗಳು ಹಾಡು ತುಂಬ ಚೆನ್ನಾಗಿದೆ ಆ್ಯಂಡ್ ಹೇಮಂತ್ ಸೋನು ಅವರು ನನಗೆ ಮೊದಲು ಸ್ವತಂತ್ರ ಪಡೆ ಸಿನಿಮಾ ಕೊಟ್ಟಿದ್ದರು ನನ್ನ ಅವ್ರ ಸಂಬಂಧ ಚೆನ್ನಾಗಿದೆ ಅಂಡ್ ಇದು ತುಳು ಪಿಕ್ಚೋದು ಕನ್ನಡ ಎರಡು ಡಬ್ ಆಗುತ್ತೆ ಕನ್ನಡ ಮತ್ತು ತುಳು ಎರಡು ಇವತ್ತು ಪ್ರೋಮೋ ಬಿಟ್ಟವರು ಆಡಿಯೋರು ಆ್ಯಂಡ್ ಆಡಿಯೋ ಬಂದರೆ ರಿಲೀಸು ಯುಗಾದಿಯೇ ಬುಕ್ ಮಾಡ್ತಾ ಇದ್ದಾರೆ ಆ್ಯಂಡ್ ಇವೆಲ್ಲ ಹಾಡು ಕೇಳಿ ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ ಆಕಾಶ ತುಂಬ ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದಾರೆ ಆ್ಯಂಡ್ ಆ ಮ್ಯೂಸಿಕ್ ನಿಮಗೆ ಇಷ್ಟ ಆಗುತ್ತೆ ಆ ಸಾಂಗ್ ವರ್ಸ್ ಇಷ್ಟ ಆಗುತ್ತೆ ಇವತ್ತು ತೋಮೋ ನೋಡಿ ಅಂತ ಹೇಳ್ತಾ ಬಾಯ್ಕೊಂಡು ಫೈಟಿಂಗ್ ನನ್ನ ಫೈಟಿಂಗ್ ಸ್ಟಾರ್ ಹುಚ್ಚ ಆಗುತ್ತೆ ಆ್ಯಂಡ್ ಒಂಬತ್ತನೇ ತಾರೀಕು ಯುಗಾದಿಗೆ ಆಡಿಯೋ ರಿಲೀಸ್ ಇದೆ ಅವಾಗೂ ಆಡಿಯೋ ಕೇಳಿ ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ ವಿತ್ ವಿಡಿಯೋ ಇರುತ್ತೆ ಅಂತ ಹೇಳ್ತಾ ಬೈಕ್ ಬೈಟಿಂಗ್ ಪರಿ ಇದು ಎಲ್ಲರೂ ಮೇ ಟ್ವೆಂಟಿ ಫೋರ್ತ್ ಬಳಿ ಪಿಕ್ಚರ್ ತುರು ಪಿಕ್ಚರ್ ರಿಲೀಸ್ ಆಗ್ತಾ ಇದೆ ಎಲ್ಲ ನೀವು ನೋಡಬೇಕು ಆ್ಯಂಡ್ ಅದಕ್ಕೆ ಪ್ರೊಡ್ಯೂಸರ್ ಬಂದು ಹೇಮಂತ್ ಸುವರ್ಣ ಅವರು ಅಂತ ನನಗೆ ಸ್ವತಂತ್ರ ಪಳೆಯ ಸಿನಿಮಾ ಕೊಟ್ಟವರು ಆ್ಯಂಡ್ ನಿರ್ದೇಶಕರು ಬಂದು ಪ್ರಸಾದ್ ಪೂಜಾರಿ ಅಂತ ಅಂಡ್ ಮ್ಯೂಸಿಕ್ ಬಂದು ಆಕಾಶ್ ತುಂಬ ಒಳ್ಳೆಯ ಸಾಂಗ್ ಇದೆ ಆ ಸಾಂಗ್ ಇವತ್ತು ರಿಲೀಸ್ ಆಯಿತು ಸೋಮು ಆ ಸಾಂಗ್ ರಿಲೀಸು ಯುಗಾದಿ ಬೀಳುತ್ತೆ ಅನ್ನ ಎಲ್ಲರೂ ಬಲ್ಬೆ ಪಿಕ್ಚರ್ ನೋಡಬೇಕು ಪೀಟ್ಸ್ಕೊಂಡು ನೋಡ್ತಿರಂತಾನೆ ನನ್ನ ನೆರವೇ ರೀತಿ ಇದ್ರೆ ನೋಡಿ ಮಂಗಳೂರವರು ನೀನು ನಾನು ಅಷ್ಟು ಪೀಟ್ಸಿದ್ರೆ ನೋಡಿ ಅಂತ ಹೇಳ್ತಾ ಬಾಯ್ ಫ್ರೆಂಡ್ ಫೈಟಿಂಗ್ ಅಂತ ಫೈರಿಂಗ್ ಸ್ಟಾರ್ ಹುಟ್ಟಾರ್ ಅಂದರೆ ಅದು ಕನ್ನಡಕ್ಕೂ ಡಬ್ಬಾಗುತ್ತೆ ಅವರು ಬೆಂಗಳೂರಲ್ಲಿ ರಿಲೀಸ್ ಮಾಡ್ತಾರೆ ಆ್ಯಂಡ್ ಎಲ್ಲರೂ ನೋಡಿ ಅಂತ ಹೇಳ್ತಾ ಬಾಯ್ ಫ್ರೆಂಡ್ ಫೈಟಿಂಗ್ ಅಂತ ಫೈರಿಂಗ್ ಸ್ಟಾರ್ ಹುಚ್ಚಾರ ಅಂದರೆ ನನ್ನ ಮಗ ಇದು ಮೇ ಟ್ವೆಂಟಿ ಫೋರ್ ಬಲ್ಬೇ ಕುರು ಪಿಚ್ಚರು ರಿಲೀಸ್ ಆಗ್ತಿದೆ ನನಗೋಸ್ಕರ ಎಲ್ಲ ನೋಡೋ ನನ್ನ ಮೇಲೆ ಪ್ರೀತಿ ಇರುವ ನೋಡೋಲ್ವಾ ಕನ್ನಡಕ್ಕೂ ಡಬ್ಬಾಗ್ತಿದೆ ಫಸ್ಟ್ ಥ್ರೂಪ್ ಇಡ್ತಾ ಇದ್ದಾರೆ ಅಂತ ಹೇಳ್ತಾ ವಾಯ್ ಫ್ರಮ್ ಯು ಫೈವಿಂಗ್ ಒಂದು ಫೈವಿಂಗ್ ಸ್ಟಾರ್ ಹುಚ್ಚಾರ ಅಂತಾರೆ